ಇವಾಗ ನಿನ್ ಲವ್ ಗುರು ಸಂಜೀವ್ ನಿಂಗೆ ಏನ್ ಹೇಳ್ಕೊಟ್ಟಿದ್ದಾರೆ?
ನನಗೆ ತುಂಬಾ ಹಾಡುಗಳು ಹೇಳ್ಕೊಟ್ಟಿದ್ದಾರೆ.
ಹಾಡು ಹೇಳ್ಕೊಟ್ಟಿದ್ದಾರಾ?
ಹ್ಮ್.
ಸರಿ, ಮೊನ್ನೆ ನಿನ್ ದಿನ ಕೈ ಕೈಯೆಲ್ಲ ಗಾಯ ಮಾಡ್ಕೊಂಡಿದ್ಯಲ್ಲ, ಅದು ಆ ಹಾಡು ಹೇಳಿನಾ?
ಹ್ಮ್.
ಯಾವ ಹಾಡು ಹೇಳ್ಕೊಟ್ಟಿದ್ರು?
ಒಳ್ಳೆ ನನ್ನನ್ನೇ, ಒಳ್ಳೆ ನನ್ನನ್ನೇ.
ಆವಾಗ ಏನ್ ಮಾಡಿದ್ರು?
ಅವಳು ಚಾಕ್ ಚಿಟ್ಬಿಟ್ಲು.
ಅಯ್ಯೋ ಶಿವನೇ, ಆ ಸಂಜೀವ್ ಹೋಗಿ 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 ನಿಂಗೆ ಪೊಲ್ಲೆ ನನ್ನ ಹೇಳ್ಕೊಡ್ಬೇಕಾ? ಅದ್ರ ಬದಲು ಬೇರೆ ಹಾಡು ಹೇಳ್ಕೊಡ್ಬೋದಿತ್ತಾ?
ಹ್ಮ್.
ಬೇರೆ ಯಾವ ಹಾಡು ಹೇಳ್ಕೊಟ್ಟಿದ್ರು?
ಇನ್ನೊಂದು ವೈರಲ್ ಸಾಂಗ್ ಹೇಳ್ಕೊಟ್ರು.
ಯಾವ್ದು ಅದು?
ಹೂವಿನ ಬಾಳದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೊದಲವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಇದು ಸಂಜೀವ್ ಹೇಳ್ಕೊಟ್ಟಿರೋದೇನಾ?
ಹ್ಮ್.
ಹಂಗಿದ್ರೆ ಸಂಜೀವ್ ಬೇರೆ ಏನು ಹೇಳ್ಕೊಟ್ಟಿದ್ದಾರೆ?
ಅವರು ಇನ್ನೊಂದು ತುಂಬಾ ಸ್ಟೋರಿ ಹೇಳ್ಕೊಟ್ಟಿದ್ದಾರೆ.
ಯಾವ ಸ್ಟೋರಿ?
ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜ ಇದ್ದ.
ಆಮೇಲೆ
ಆ ರಾಜ ಅಲ್ಲೇ ಇದ್ದ.
ಆಮೇಲೆ
ರಾಜ ನಿದ್ದೆ ಬಂದಾಗ ಮಲ್ಕೋತಾ ಇದ್ದ.
ಇದು ಸಂಜೀವ್ ಹೇಳ್ಕೊಟ್ಟಿರೋದಾ? ಹಂಗಿದ್ರೆ ಸಂಜೀವ್ ತುಂಬಾ ಸೂಪರ್ ಸ್ಟಾರ್ ಅಲ್ವೇನೋ? ಹ್ಮ್.
ಅವ್ರಿಗೊಂದು ಚಪ್ಪಾಳೆ ಕೊಡ್ಬೇಕಲ್ಲ, ಎಲ್ಲ ಚಪ್ಪಾಳೆ ಕೊಡಿ ಅವ್ರಿಗೆ, ಸಂಜೀವ್ ಅವ್ರಿಗೆ.
ಹಂಗೇನೆ ಇನ್ನೊಂದು ನಿಮ್ಗೆ ಗೊತ್ತಿರ್ಬೋದು, ಸೂಪರ್ ಸೂನಲ್ಲಿ ಸೂಪರ್ ಡೈಲಾಗ್ ಬಂದಿತ್ತು.
ಅದು ನೀನ್ ನೋಡಿದ್ದೀನ? ಹ್ಮ್, ನಾನು ನೋಡಿದ್ದೀನಿ.
ಯಾವ್ದಣ್ಣ?
ಬೇಕಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದಿದ್ದು. ನೋಡಿ, ಅವರಿಗೆ ಭೂತ ಎಲ್ಲ ಕಾಣ್ತದೆ. ಹಾ, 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 ಹಾ. ನೀವು ದಾರಿ ಮಾಡಿ ಕೊಡಬೇಕು. ದಾರಿ ಅಂದ್ರೆ ಈ ದಾರಿ ಅಲ್ಲ, ಅಂತರಂಗದಿಂದ ಬಹಿರಂಗ. ಹತ್ರ ಬನ್ನಿ, ಹತ್ರ ಬನ್ನಿ. ನೋಡಿ, ನಾಳೆ ದಿನ ನಿಮ್ಗೆ ಭೂತ ಎಲ್ಲ ಬಂದ್ರೆ ನನ್ನನ್ನು ಕರೆಯಿರಿ, ಆಯ್ತಾ? ನಮಸ್ಕಾರ.
ಹಾಗೆ ಇಷ್ಟೊತ್ತು ಚಿಂಟು ಮಾತಾಡ್ದ.